ನಾಲ್ಕನೇ ತಾರೀಕು ಫೆಬ್ರವರಿ ನಾಲ್ಕನೇ ತಾರೀಕು ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರೋದು ಈಗಾಗ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು, ಎಲ್ಲೂ ಏನೂ ಒಂದು ಡಿಸ್ಟರ್ಬೆನ್ಸ್ ಇಲ್ದಿರ ಯಾ ನೀಟಾಗಿ ಬಂದು ನೀಟಾಗಿ ತಗೊಂಡು ಹೋಗುವಂಥ ವ್ಯವಸ್ಥೆನ ನಾವು ಈ ಒಂದು ಬಾಲಾಜಿ ಭವನ ಮುಂದೆ ಇರತಕ್ಕಂಥ ಒಂದು ಫೀಲ್ಡಲ್ಲಿ ಮಾಡ್ತಾ ಇದ್ದೀವಿ. ಈ ಫೀ ಇದರಲ್ಲಿ ಏನೇನು ಸಿದ್ಧತೆಗಳು ಮಾಡಬೇಕು, ನಾವು ಯಾವ ರೀತಿ ಹೆಲ್ಮೆಟ್ ವಿತರಣೆ ಮಾಡಬೇಕು, ಜನ ಯಾವ ರೀತಿ ಗಾಡಿಗಳವರು ಯಾವ ರೀತಿ ಬರಬೇಕು, ಮತ್ತು ಅವರು ಮತ್ತೆ ಹೆಂಗೆ ಹೋಗಬೇಕು, ಆ ವ್ಯವಸ್ಥೆಗಳೆಲ್ಲ ಬೆಳಗ್ಗೆಯಿಂದ ನಿನ್ನೆಯಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ನೀಟಾಗಿ ಮಾಡೋಕ್ಕೆ ನಾವು ಎಲ್ಲ ಪ್ಲಾನ್ಗಳು ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ವ್ಯವಸ್ಥಿತವಾಗಿ ನಾವು ವಿತರಣಾ ಕಾರ್ಯಕ್ರಮವನ್ನು ಬೆಳಗ್ಗೆ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೆರಡು ಗಂಟೆಗೆಲ್ಲ ನಾವು ಮುಗಿಸೋ ಕಾರ್ಯಕ್ರಮವನ್ನು ಹಮ್ಕೊ ಹಮ್ಮಿಕೊಳ್ಳಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಗುತ್ತೆ. ಎಲ್ಲ ತಾಲೂಕು ಎಲ್ಲ ನಾಗರಿಕರು ಅವ್ರದ್ದೇ ಅವರ ಆಧಾರ್ ಕಾರ್ಡ್ ಜೆರಾಕ್ಸನ್ನು ತಗೊಂಡು ಬಂದು ಇಲ್ಲಿ ಗಾಡಿ ಒಂದು ಗಾಡಿಗೆ ಒಂದು ಹೆಲ್ಮೆಟ್ ಕೊಡೋ ವಿಚಾರ ನಾವು ತೀರ್ಮಾನ ತಗೊಂಡಿದ್ದೀವಿ. ಪ್ರತಿಯೊಬ್ಬರು ಒಂದು ಗಾಡಿಯಲ್ಲಿ ಒಬ್ಬ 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 ಸವಾರ ಬರಬೇಕು, ಒಂದು ಜ ಆಧಾರ್ ಕಾರ್ಡ್ ಜೆರಾಕ್ಸನ್ನು ತಗೊಂಡು ಬಂದು ಇಲ್ಲಿ ಕೊಟ್ಟು ಕೊಡಬೇಕು ಅಂತೇಳಿ ಎಲ್ಲ ಜ ಬೈಕ್ ಸವಾರಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು, ಈ ಒಂದು ಸದ ಸದಾವಕಾಶವನ್ನು ಉಪಯೋಗಿಸಬೇಕು ಅಂತ ನಮ್ಮ ತಾಲೂಕಿನ ಜನರಲ್ಲಿ ಮನವಿ ಮಾಡ್ಕೊಂತೀವಿ. ಕೊತ್ತೂರು ಮಂಜುನಾಥ್ ಅವರು ಬೆಳಗ್ಗೆ ಎಂಟು ಗಂಟೆಯಿಂದ ಕಾರ್ಯಕ್ರಮ ಮುಗಿಯ ಮುಗಿಯುವವರೆಗೂ ಹನ್ನೆರಡು ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ಮೂರು ಗಂಟೆ ಆಗಲಿ ಅವರು ಇಲ್ಲಿ ಖುದ್ದು ಹಾಜರಿದ್ದು ಅನೇಕ ಎಲ್ಲೇ ಒಂದು ಡಿಸ್ಟರ್ಬೆನ್ಸ್ ಇಲ್ದರೆ, ಎಲ್ಲೂ ಸಮಸ್ಯೆ ಇಲ್ದರೆ ಅವರು ಉಸ್ತುವಾರಿ ವಹಿಸಿಕೊಂಡು ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಇಪ್ಪತ್ತು ಸಾವಿರ ಇಪ್ಪತ್ತ್ಮೂರು ಅಭ್ಯರ್ಥಿ ಇಪ್ಪತ್ತೆಂಟರ ಅಭ್ಯರ್ಥಿ ಆದಂಥ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.